Rahul Gandhi ಅವರಿಗೆ ನಾವು ಇಲ್ಲೇನಾದ್ರೂ ಅವ್ರನ್ನ ತೆಗಿಬೇಕಂತ ಏನಾದ್ರೂ ಅವಕಾಶಗಳು ಬಂದ್ರೆ, ಸಂದರ್ಭ ಬಂದ್ರೆ ನಾವು ಡೆಲ್ಲಿ ಮಟ್ಟದಲ್ಲಿ ಹೋರಾಟ ಮಾಡ್ಲಿಕ್ಕೆ ನಾವು ಅಹಿಂದ ವರ್ಗದವರು ಡೆಲ್ಲಿ ಮಟ್ಟದಲ್ಲಿ ಈಗಾಗಲೇ ಮೀಟಿಂಗ್ ಮಾಡ್ಕೊಂಡಿದೀವಿ. ಅಲ್ಲೋಲ ಕಲ್ಲೋಲ ಆಗತ್ತೆ. ಯಾಕೆಂತಂದ್ರೆ ಸಿದ್ದರಾಮಯ್ಯನವರ ಮುಂದಾಳತ್ವದಲ್ಲಿ ಸರ್ಕಾರ ಬಂದಿರೋದು ಅದು ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿರತ್ತೆ. ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಇನ್ನೂ 2 ವರ್ಷ ತುಂಬಿಸ್ಲಿಕ್ಕೆ ಯಾವುದೇ ರೀತಿಯ ಕಳಂಕ ಇಲ್ಲ. ಸೊ ಇದು ಮಾಡ್ಲಿ, ಏನಾದ್ರೂ ನೀವು ಅವ್ರಿಗೆ ಡಿಸ್ಟರ್ಬ್ ಮಾಡ್ಬೇಕು, ತೊಂದರೆ ಕೊಡ್ಬೇಕು ಅನ್ನೋದು ಏನಾದ್ರು ಯಾರ್ದಾರು ಉದ್ದೇಶ ಇದ್ರೆ ಸಂಪೂರ್ಣ ಸರ್ಕಾರ ಡಿಸರ್ವ್ ಆಗತ್ತೆ. ಮುಂದೆ ಚುನಾವಣೆಗೆ ರೆಡಿಯಾಗಿ ಅಷ್ಟೇ.
2 ವರ್ಷ ಆದ್ಮೇಲೆ ಬದಲಾವಣೆ ಆಗ್ತದೆ ನವೆಂಬರ್ಗೆ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ಸತ್ಯಕ್ಕೆ ದೂರವಾದಂತ ಒಂದು ಸಂಗತಿಯಾಗಿರುತ್ತೆ. ಯಾವುದೇ ಕಾರಣಕ್ಕೂ 2 ವರ್ಷ ಆದ್ಮೇಲೆ ಅವರು ಮುಖ್ಯಮಂತ್ರಿ ಚೇಂಜ್ ಆಗುವಂತ ಅವಕಾಶಗಳು ಬಂದಿಲ್ಲ. ಯಾಕಂದ್ರೆ ಸುಗಮವಾಗಿ ಸರ್ಕಾರವನ್ನ ನಡ್ಸ್ಕೊಂಡು ಹೋಗ್ತಾ ಬಂದಿದ್ದಾರೆ. ಇನ್ನು 2.5 ವರ್ಷ ಅವರ ಸೇವೆ ಜನಗಳಿಗೆ ಬೇಕಾಗಿದೆ. ಯಾಕಂದ್ರೆ 5 ಗ್ಯಾರಂಟಿಗಳು ತಂದ್ಬಿಟ್ಟು, ವಿವಿಧ ಯೋಜನೆಗಳು ತಂದ್ಬಿಟ್ಟು ನಮ್ಮ ಜನಗಳಿಗೆ ಏನು ಗ್ರಾಮೀಣ ಪ್ರದೇಶದಿಂದ ಒಂದು ಕಡು ಬಡವನಿಗೂ ಅವರಿಂದ ಸಿಗುವಂತ ಅನುಕೂಲಗಳು ಹೆಚ್ಚಾಗಿದೆ. ಸೊ ಅವ್ರ ಸಹಾಯ ಜನಗಳಿಗೆ ಇನ್ನೂ ಬೇಕಾಗಿರೋದ್ರಿಂದ 2.5 ವರ್ಷ ಅವರು ತುಂಬಿಸೇ ತುಂಬಿಸ್ತಾರೆ. ಯಾವುದೇ ಕಾರಣಕ್ಕೂ 2.5 ವರ್ಷ ಈಗ ಮಧ್ಯದಲ್ಲಿ ಅವರು ರಾಜೀನಾಮೆ ಕೊಡುವಂತ ಅವಕಾಶ ಬಂದಿಲ್ಲ, ಮುಂದೆನೂ ಬರೋದಿಲ್ಲ.
ಮೇಡಮ್, DK Shivakumar CM ಆಗ್ಬೇಕು ಅಂತ ಏನೋ ಪ್ರಯತ್ನ ಪಡ್ತಿದ್ದಾರೆ ಅಂತ ಹೈಕಮಾಂಡ್ ಲೆವೆಲ್ ಅಲ್ಲಿ.
ಅವರು ಸೀನಿಯರ್ ಇದ್ದಾರೆ, ಮುಂದಿನ ಅವಧಿನಲ್ಲಿ ಅವರಿಗೆ ಅವಕಾಶ ಸಿಕ್ಕೇ ಸಿಗತ್ತೆ. ಇದು ಸಂಪೂರ್ಣವಾಗಿ ನಮ್ಮ ಸಿದ್ದರಾಮಯ್ಯನವರು ಈ ವರ್ಷ ತುಂಬಿಸ್ಲೇಬೇಕಾಗಿದೆ. ಯಾಕಂದ್ರೆ ಜನಗಳನ್ನ ಅವರು ನಂಬಿ 5 ಗ್ಯಾರಂಟಿ ಇದೆ, ಅದನ್ನ ಸುಸಜ್ಜಿತವಾಗಿ ಮುಂದುವರ್ಸ್ಕೋಬೇಕು ಅಂತ ಹೇಳಿ ಇರೋದ್ರಿಂದ ಅವರೇ ಮುಂದುವರಿಬೇಕಾಗಿದೆ.
ಸಿದ್ದರಾಮಯ್ಯ ಅವ್ರು ಮುಂದುವರಕ್ಕೆ ಏನ್ ಬೆಂಬಲ ಇದೆ ಮೇಡಮ್ ಅವ್ರಿಗೆ? ಯಾರು ಬೆಂಬಲ ಇದೆ?
ಅಹಿಂದ ಬೆಂಬಲ ಇದೆ. ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಹಳ್ಳಿನಲ್ಲಿರುವಂತಹ ಒಂದು ಗ್ರಾಮೀಣ ಬಡ ರೈತರಿಂದ ಹಿಡಿದು, ಮಹಿಳೆಯರಿಂದ, ಮಕ್ಕಳಿಂದ ಹಿಡಿದು ಅವರಿಗೆ ದೊಡ್ಡ ಕುಟುಂಬ, ದೊಡ್ಡ ಅಭಿಮಾನಿ ಬಳಗವನೇ ಕರ್ನಾಟಕದಲ್ಲಿದೆ. ಅವ್ರನ್ನೇನಾದ್ರೂ ನೀವು ಚೇಂಜ್ ಮಾಡ್ಬೇಕಂತ ಒಂದ್ ಕ್ಷಣದಲ್ಲಿ ಆಲೋಚನೆ ಮಾಡಿದ್ರೆ ಕರ್ನಾಟಕದಲ್ಲಿ ರೈತರಾಗ್ಬೋದು, ಜನಗಳಾಗ್ಬೋದು, ಜನಪ್ರತಿನಿಧಿಗಳಾಗ್ಬೋದು, ಪ್ರತಿಯೊಬ್ರು ಹೋರಾಟ ಮಾಡಿಬಿಟ್ಟು ಅವ್ರನ್ನೇ ಮುಂದುವರ್ಸ್ಬೇಕಂತ ಹೇಳಿ ಹೋರಾಟ ಮಾಡ್ಲಿಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ. ರಾಹುಲ್ ಗಾಂಧಿ ಅವರಿಗೆ ನಾವು ಇಲ್ಲೇನಾದ್ರೂ ಅವ್ರನ್ನ ತೆಗಿಬೇಕಂತ ಏನಾದ್ರೂ ಅವಕಾಶಗಳು ಬಂದ್ರೆ, ಸಂದರ್ಭ ಬಂದ್ರೆ ನಾವು ಡೆಲ್ಲಿ ಮಟ್ಟದಲ್ಲಿ ಹೋರಾಟ ಮಾಡ್ಲಿಕ್ಕೆ ನಾವು ಅಹಿಂದ ವರ್ಗದವರು ಡೆಲ್ಲಿ ಮಟ್ಟದಲ್ಲಿ ಈಗಾಗಲೇ ಮೀಟಿಂಗ್ ಮಾಡ್ಕೊಂಡಿದೀವಿ. ಬೇರೆ ಬೇರೆ ರಾಜ್ಯದವರು ಕೂಡ ಕೈ ಜೋಡಿಸ್ಲಿಕ್ಕೆ ಅದಕ್ಕೆ ಸಹಕಾರ ಆಗಿದೆ. ರಾಷ್ಟ್ರ ಮಟ್ಟದಲ್ಲಿ ನಾನು ಕೂಡ ಅಹಿಂದ ರಾಷ್ಟ್ರೀಯ ಮಟ್ಟದ ಕಾರ್ಯಾಧ್ಯಕ್ಷ ಆಗಿದ್ದೀನಿ. ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗತ್ತೆ. ಯಾಕೆಂತಂದ್ರೆ ಇವರ ಮುಂದಾಳತ್ವದಲ್ಲಿ, ಸಿದ್ದರಾಮಯ್ಯನವರ ಮುಂದಾಳತ್ವದಲ್ಲಿ ಸರ್ಕಾರ ಬಂದಿರೋದು ಅದು ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿರತ್ತೆ. ಸೊ ಅವರಿಂದ ಜನಗಳಿಗೆ ಇನ್ನೂ ಸಾಕಷ್ಟು ಸಹಾಯ ಆಗ್ಬೇಕಾಗಿರುತ್ತೆ. ಅದನ್ನ ಮನಗಂಡು ಸರ್ಕಾರ ಸಂಪೂರ್ಣವಾಗಿ ಬಹುಮತದಿಂದ ಬಂದಿದೆ ನಮ್ಮ ಕರ್ನಾಟಕದಲ್ಲಿ. ಈ ವರ್ಷ ಅವರನ್ನ ನಾವು ಮುಂದುವರ್ಸಿ 5 ವರ್ಷ ತುಂಬಿಸಿದ್ರೆ ಮುಂದೆ ಸರ್ಕಾರ ಬರ್ಲಿಕ್ಕೆ ಅವ್ರ ಮುಂದಾಳತ್ವದಲ್ಲಿ ಬಂದ್ರೆ ಖಂಡಿತವಾಗ್ಲೂ ಮುಂದೆ 2028ಕ್ಕೆ ಸರ್ಕಾರ ಬರುತ್ತೆ. ಆ ಸಂದರ್ಭದಲ್ಲಿ DK Shivakumar sir ಮುಖ್ಯಮಂತ್ರಿ ಆಗ್ಬೋದು, ಅವಕಾಶ ಖಂಡಿತವಾಗ್ಲೂ ಇದೆ. ಆದ್ರೆ ಈ ಸರಿ ಮಾತ್ರ ನೀವು ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಬಿಜೆಪಿ ಅವ್ರ ಹತ್ರ ಏನೇನ್ ಮನದಾಳದಲ್ಲಿ ಏನೇನ್ ಅವು ಏನೇನು ಮನದಾಳದಲ್ಲಿ ಏನೇನು ಪಾಯಿಂಟ್ಸ್ಗಳಿದೆ ಅನ್ನೋದು ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅಂತರಾಳವನ್ನು ನಾವು ಯಾರ ಬಗ್ಗೆನೂ ನಾವು ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಇನ್ನೂ 2 ವರ್ಷ ತುಂಬಿಸ್ಲಿಕ್ಕೆ ಯಾವುದೇ ರೀತಿಯ ಕಳಂಕ ಇಲ್ಲ. ಸೊ ಇದು ಮಾಡಲಿ, ಏನಾದರೂ ನೀವು ಅವ್ರಿಗೆ ಡಿಸ್ಟರ್ಬ್ ಮಾಡಬೇಕು, ತೊಂದರೆ ಕೊಡಬೇಕು ಅನ್ನೋದು ಏನಾದ್ರು ಯಾರ್ದಾರು ಉದ್ದೇಶ ಇದ್ದರೆ ಸಂಪೂರ್ಣ ಸರ್ಕಾರ ಡಿಸರ್ವ್ ಆಗುತ್ತೆ. ಮುಂದೆ ಚುನಾವಣೆಗೆ ರೆಡಿಯಾಗಿ ಅಷ್ಟೇನೆ, ಬೇರೆ ಇನ್ನೇನು ಇಲ್ಲ. ಯಾಕಂದ್ರೆ ಅದೇನಾದರೂ ನೀವು ಕನ್ಸು ಮನಸ್ಸಲ್ಲಿ ಯಾರಾದರೂ ಆಲೋಚನೆ ಮಾಡಿದರೆ ಉಗ್ರ ಹೋರಾಟ ಆಗತ್ತೆ. ಇಲ್ಲಿಂದ ಡೆಲ್ಲಿ ಮಟ್ಟಕ್ಕೂ ಹೋಗಿ ನಾವು ಹೋರಾಟ ಮಾಡಲಿಕ್ಕೆ ಸಂಪೂರ್ಣ ಜನ ಬೆಂಬಲ ಇದೆ, ಅಹಿಂದ ಬೆಂಬಲ ಇದೆ, ಜನಪ್ರತಿನಿಧಿಗಳ ಬೆಂಬಲ ಇದೆ, ಜನಗಳ ಬೆಂಬಲ ಇದೆ. ಸೊ ಹಾಗಾಗಿ ಉಗ್ರ ಹೋರಾಟ ಆಗತ್ತೆ, ಸರ್ಕಾರ ಡಿಸರ್ವ್ ಆಗುತ್ತೆ. ಅದರಿಂದ ಯಾರೂ ಕನ್ಸು ಮನಸ್ಸಲ್ಲೂ ಕೂಡ ಯೋಚನೆ ಮಾಡಬೇಡಿ ಸಿದ್ದರಾಮಯ್ಯನ ಬದಲಾವಣೆ ಮಾಡ್ಬೇಕನ್ನೋದು, ಇದು ಖಂಡಿತವಾಗ್ಲೂ ನಡೆಯೋದಿಲ್ಲ. ರಾಹುಲ್ ಗಾಂಧಿ ಅವರಿಗೆ ನಾವು ಇಲ್ಲೇನಾದ್ರೂ ಅವ್ರನ್ನ ತೆಗಿಬೇಕಂತ ಏನಾದ್ರೂ ಅವಕಾಶಗಳು ಬಂದ್ರೆ, ಸಂದರ್ಭ ಬಂದ್ರೆ ನಾವು ಡೆಲ್ಲಿ ಮಟ್ಟದಲ್ಲಿ ಹೋರಾಟ ಮಾಡ್ಲಿಕ್ಕೆ ನಾವು ಅಹಿಂದ ವರ್ಗದವರು ಡೆಲ್ಲಿ ಮಟ್ಟದಲ್ಲಿ ಈಗಾಗಲೇ ಮೀಟಿಂಗ್ ಮಾಡ್ಕೊಂಡಿದೀವಿ. ಅಲ್ಲೋಲ ಕಲ್ಲೋಲ ಆಗತ್ತೆ. ಯಾಕೆಂತಂದ್ರೆ ಸಿದ್ದರಾಮಯ್ಯನವರ ಮುಂದಾಳತ್ವದಲ್ಲಿ ಸರ್ಕಾರ ಬಂದಿರೋದು ಅದು ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿರತ್ತೆ. ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಇನ್ನೂ 2 ವರ್ಷ ತುಂಬಿಸ್ಲಿಕ್ಕೆ ಯಾವುದೇ ರೀತಿಯ ಕಳಂಕ ಇಲ್ಲ. ಸೊ ಇದು ಮಾಡ್ಲಿ, ಏನಾದ್ರೂ ನೀವು ಅವ್ರಿಗೆ ಡಿಸ್ಟರ್ಬ್ ಮಾಡಬೇಕು, ತೊಂದರೆ ಕೊಡ್ಬೇಕು ಅನ್ನೋದು ಏನಾದ್ರು ಯಾರ್ದಾರು ಉದ್ದೇಶ ಇದ್ರೆ ಸಂಪೂರ್ಣ ಸರ್ಕಾರ ಡಿಸರ್ವ್ ಆಗತ್ತೆ. ಮುಂದೆ ಚುನಾವಣೆಗೆ ರೆಡಿಯಾಗಿ ಅಷ್ಟೇ.
2 ವರ್ಷ ಆದ್ಮೇಲೆ ಬದಲಾವಣೆ ಆಗ್ತಾರೆ ನವೆಂಬರ್ಗೆ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ಸತ್ಯಕ್ಕೆ ದೂರವಾದಂಥ ಒಂದು ಸಂಗತಿಯಾಗಿರುತ್ತೆ. ಯಾವುದೇ ಕಾರಣಕ್ಕೂ 2 ವರ್ಷ ಆದಮೇಲೆ ಅವರು ಮುಖ್ಯಮಂತ್ರಿ ಚೇಂಜ್ ಆಗುವಂಥ ಅವಕಾಶಗಳು ಬಂದಿಲ್ಲ. ಯಾಕಂದ್ರೆ ಸುಗಮವಾಗಿ ಸರ್ಕಾರವನ್ನ ನಡೆಸ್ಕೊಂಡು ಹೋಗ್ತಾ ಬಂದಿದ್ದಾರೆ. ಇನ್ನು 2.5 ವರ್ಷ ಅವರ ಸೇವೆ ಜನಗಳಿಗೆ ಬೇಕಾಗಿದೆ. ಯಾಕಂದ್ರೆ 5 ಗ್ಯಾರಂಟಿಗಳು ತಂದ್ಬಿಟ್ಟು, ವಿವಿಧ ಯೋಜನೆಗಳು ತಂದ್ಬಿಟ್ಟು ನಮ್ಮ ಜನಗಳಿಗೆ ಏನು ಗ್ರಾಮೀಣ ಪ್ರದೇಶದಿಂದ ಒಂದು ಕಡು ಬಡವನಿಗೂ ಅವರಿಂದ ಸಿಗುವಂಥ ಅನುಕೂಲಗಳು ಹೆಚ್ಚಾಗಿದೆ. ಸೊ ಅವ್ರ ಸಹಾಯ ಜನಗಳಿಗೆ ಇನ್ನೂ ಬೇಕಾಗಿರೋದ್ರಿಂದ 2.5 ವರ್ಷ ಅವರು ತುಂಬಿಸೇ ತುಂಬಿಸ್ತಾರೆ. ಯಾವುದೇ ಕಾರಣಕ್ಕೂ 2.5 ವರ್ಷ ಈಗ ಮಧ್ಯದಲ್ಲಿ ಅವರು ರಾಜೀನಾಮೆ ಕೊಡುವಂಥ ಅವಕಾಶ ಬಂದಿಲ್ಲ, ಮುಂದೆನೂ ಬರೋದಿಲ್ಲ.
ಮೇಡಮ್, DK Shivakumar CM ಆಗಬೇಕು ಅಂತ ಏನೋ ಪ್ರಯತ್ನ ಪಡ್ತಿದ್ದಾರೆ ಅಂತ ಹೈಕಮಾಂಡ್ ಲೆವೆಲ್.
ಅವರು ಸೀನಿಯರ್ ಇದ್ದಾರೆ, ಮುಂದಿನ ಅವಧಿನಲ್ಲಿ ಅವರಿಗೆ ಅವಕಾಶ ಸಿಕ್ಕೇ ಸಿಗತ್ತೆ. ಇದು ಸಂಪೂರ್ಣವಾಗಿ ನಮ್ಮ ಸಿದ್ದರಾಮಯ್ಯನವರು ಈ ವರ್ಷ ತುಂಬಿಸ್ಲೇಬೇಕಾಗಿದೆ. ಯಾಕಂದ್ರೆ ಜನಗಳನ್ನ ಅವರು ನಂಬಿ 5 ಗ್ಯಾರಂಟಿ ಇದೆ, ಅದನ್ನ ಸುಸಜ್ಜಿತವಾಗಿ ಮುಂದುವರ್ಸ್ಕೋಬೇಕು ಅಂತ ಹೇಳಿ ಇರೋದ್ರಿಂದ ಅವರೇ ಮುಂದುವರಿಬೇಕಾಗಿದೆ.
ಸಿದ್ದರಾಮಯ್ಯ ಅವ್ರು ಮುಂದುವರಕ್ಕೆ ಏನ್ ಬೆಂಬಲ ಇದೆ ಮೇಡಮ್ ಅವ್ರಿಗೆ? ಯಾರು ಬೆಂಬಲ ಇದೆ?
ಅಹಿಂದ ಬೆಂಬಲ ಇದೆ. ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಹಳ್ಳಿನಲ್ಲಿರುವಂತಹ ಒಂದು ಗ್ರಾಮೀಣ ಬಡ ರೈತರಿಂದ ಹಿಡಿದು ಮಹಿಳೆಯರಿಂದ ಮಕ್ಕಳಿಂದ ಹಿಡಿದು ಅವರಿಗೆ ದೊಡ್ಡ ಕುಟುಂಬ, ದೊಡ್ಡ ಅಭಿಮಾನಿ ಬಳಗವನೇ ಕರ್ನಾಟಕದಲ್ಲಿದೆ. ಅವ್ರನ್ನೇನಾದ್ರೂ ನೀವು ಚೇಂಜ್ ಮಾಡ್ಬೇಕಂತ ಒಂದ್ ಕ್ಷಣದಲ್ಲಿ ಆಲೋಚನೆ ಮಾಡಿದ್ರೆ ಕರ್ನಾಟಕದಲ್ಲಿ ರೈತರಾಗ್ಬೋದು, ಜನಗಳಾಗ್ಬೋದು, ಜನಪ್ರತಿನಿಧಿಗಳಾಗ್ಬೋದು, ಪ್ರತಿಯೊಬ್ರು ಹೋರಾಟ ಮಾಡಿಬಿಟ್ಟು ಅವ್ರನ್ನೇ ಮುಂದುವರ್ಸ್ಬೇಕಂತ ಹೇಳಿ ಹೋರಾಟ ಮಾಡ್ಲಿಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ. ರಾಹುಲ್ ಗಾಂಧಿ ಅವರಿಗೆ ನಾವು ಇಲ್ಲೇನಾದ್ರೂ ಅವ್ರನ್ನ ತೆಗಿಬೇಕಂತ ಏನಾದ್ರೂ ಅವಕಾಶಗಳು ಬಂದ್ರೆ, ಸಂದರ್ಭ ಬಂದ್ರೆ ನಾವು ಡೆಲ್ಲಿ ಮಟ್ಟದಲ್ಲಿ ಹೋರಾಟ ಮಾಡ್ಲಿಕ್ಕೆ ನಾವು ಅಹಿಂದ ವರ್ಗದವರು ಡೆಲ್ಲಿ ಮಟ್ಟದಲ್ಲಿ ಈಗಾಗಲೇ ಮೀಟಿಂಗ್ ಮಾಡ್ಕೊಂಡಿದೀವಿ.
ಬೇರೆ ಬೇರೆ ರಾಜ್ಯದವರು ಕೂಡ ಕೈ ಜೋಡಿಸ್ಲಿಕ್ಕೆ ಅದಕ್ಕೆ ಸಹಕಾರ ಆಗಿದೆ. ರಾಷ್ಟ್ರ ಮಟ್ಟದಲ್ಲಿ ನಾನು ಕೂಡ ಅಹಿಂದ ರಾಷ್ಟ್ರೀಯ ಮಟ್ಟದ ಕಾರ್ಯಾಧ್ಯಕ್ಷ ಆಗಿದ್ದೀನಿ. ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗತ್ತೆ. ಯಾಕೆ ಅಂತಂದ್ರೆ ಇವರ ಮುಂದಾಳತ್ವದಲ್ಲಿ, ಸಿದ್ದರಾಮಯ್ಯನವರ ಮುಂದಾಳತ್ವದಲ್ಲಿ ಸರ್ಕಾರ ಬಂದಿರೋದು ಅದು ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿರುತ್ತೆ. ಸೊ ಅವರಿಂದ ಜನಗಳಿಗೆ ಇನ್ನೂ ಸಾಕಷ್ಟು ಸಹಾಯ ಆಗ್ಬೇಕಾಗಿರುತ್ತೆ. ಅದನ್ನ ಮನಗಂಡು ಸರ್ಕಾರ ಸಂಪೂರ್ಣವಾಗಿ ಬಹುಮತದಿಂದ ಬಂದಿದೆ ನಮ್ಮ ಕರ್ನಾಟಕದಲ್ಲಿ. ಈ ವರ್ಷ ಅವರನ್ನ ನಾವು ಮುಂದುವರ್ಸಿ 5 ವರ್ಷ ತುಂಬಿಸಿದ್ರೆ ಮುಂದೆ ಸರ್ಕಾರ ಬರ್ಲಿಕ್ಕೆ ಅವ್ರ ಮುಂದಾಳತ್ವದಲ್ಲಿ ಬಂದ್ರೆ ಖಂಡಿತವಾಗ್ಲೂ ಮುಂದೆ 2028ಕ್ಕೆ ಸರ್ಕಾರ ಬರುತ್ತೆ. ಆ ಸಂದರ್ಭದಲ್ಲಿ DK Shivakumar sir ಮುಖ್ಯಮಂತ್ರಿ ಆಗ್ಬೋದು, ಅವಕಾಶ ಖಂಡಿತವಾಗ್ಲೂ ಇದೆ. ಆದ್ರೆ ಈ ಸರಿ ಮಾತ್ರ ನೀವು ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು BJP ಅವ್ರ ಹತ್ರ ಏನೇನ್ ಮನದಾಳದಲ್ಲಿ ಏನೇನ್ ಪಾಯಿಂಟ್ಸ್ಗಳಿದೆ ಅನ್ನೋದು ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅಂತರಾಳವನ್ನ ನಾವು ಯಾರ ಬಗ್ಗೆನೂ ನಾವು ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ರೆ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಇನ್ನೂ 2 ವರ್ಷ ತುಂಬಿಸ್ಲಿಕ್ಕೆ ಯಾವುದೇ ರೀತಿಯ ಕಳಂಕ ಇಲ್ಲ. ಸೊ ಇದು ಮಾಡ್ಲಿ, ಏನಾದ್ರೂ ನೀವು ಅವ್ರಿಗೆ ಡಿಸ್ಟರ್ಬ್ ಮಾಡ್ಬೇಕು, ತೊಂದರೆ ಕೊಡ್ಬೇಕು ಅನ್ನೋದು ಏನಾದ್ರು ಯಾರ್ದಾರು ಉದ್ದೇಶ ಇದ್ರೆ ಸಂಪೂರ್ಣ ಸರ್ಕಾರ ಡಿಸರ್ವ್ ಆಗತ್ತೆ. ಮುಂದೆ ಚುನಾವಣೆಗೆ ರೆಡಿಯಾಗಿ ಅಷ್ಟೇನೆ, ಬೇರೆ ಇನ್ನೇನು ಇಲ್ಲ. ಯಾಕಂದ್ರೆ ಅದೇನಾದ್ರೂ ನೀವು ಕನ್ಸು ಮನ್ಸಲ್ಲಿ ಯಾರಾದ್ರೂ ಆಲೋಚನೆ ಮಾಡಿದ್ರೆ ಉಗ್ರ ಹೋರಾಟ ಆಗತ್ತೆ. ಇಲ್ಲಿಂದ ಡೆಲ್ಲಿ ಮಠಕ್ಕೂ ಹೋಗಿ ನಾವು ಹೋರಾಟ ಮಾಡ್ಲಿಕ್ಕೆ ಸಂಪೂರ್ಣ ಜನ ಬೆಂಬಲ ಇದೆ, ಅಹಿಂದ ಬೆಂಬಲ ಇದೆ, ಜನಪ್ರತಿನಿಧಿಗಳ ಬೆಂಬಲ ಇದೆ, ಜನಗಳ ಬೆಂಬಲ ಇದೆ. ಸೊ ಹಾಗಾಗಿ ಉಗ್ರ ಹೋರಾಟ ಆಗತ್ತೆ, ಸರ್ಕಾರ ಡಿಸರ್ವ್ ಆಗತ್ತೆ. ಅದರಿಂದ ಯಾರೂ ಕನ್ಸು ಮನ್ಸಲ್ಲೂ ಕೂಡ ಯೋಚನೆ ಮಾಡಬೇಡಿ ಸಿದ್ದರಾಮಯ್ಯನ ಬದಲಾವಣೆ ಮಾಡ್ಬೇಕನ್ನೋದು, ಇದು ಖಂಡಿತವಾಗ್ಲೂ ನಡೆಯೋದಿಲ್ಲ.
ಸಿದ್ದರಾಮಯ್ಯನವರು 2 ವರ್ಷ ಆದ್ಮೇಲೆ ಬದಲಾವಣೆ ಆಗ್ತಾರೆ ನವೆಂಬರ್ಗೆ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ಸತ್ಯಕ್ಕೆ.